ಇಲ್ಲಿ ಮೊದಲೊಂದ್ ಸಣ್ಣ ಬಾಳ ಬಿದ್ದಾವ.
ನನ್ನ ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಹಾಲಪ್ಪ ನಿಂಗಪ್ಪ ಪಿಡಾಯಿ, ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ, ಆ, ರಾಜ್ಯ ಕರ್ನಾಟಕ. ಈ ಭಾಗದ ರೈತರಿಗೆ ನಾನು ನಿರಂತರವಾಗಿ ಹದಿನೈದು ವರ್ಷಗಳ ಕಾಲ ಕೃಷಿ ಸಲಹೆ ಸೂಚನೆ ನೀಡುತ್ತಾ ಬಂದಿದ್ದೇನೆ. ಅದೇ ರೀತಿಯಾಗಿ ರಾಯಬಾಗದಾಗ ಒಂದು ಹೇಮಾ ಕೃಷಿ ಸೇವಾ ಕೇಂದ್ರ ಹಾಗೂ ಆ, ಕಟಕಬಾವಿಯಲ್ಲಿ ಶ್ರೀ ಬೀರೇಶ್ವರ ಅಗ್ರಿ ಕ್ಲಿನಿಕ್ ಅಂತೇಳಿ ಒಂದು ರೈತರಿಗೆ ಬೇಕಾಗುವ ಉಪಕರಣಗಳ ಮಾರಾಟ ಮಳಿಗೆ ನಾವು ಅಲ್ಲಿನ ಬ- ಆಗಮಿಸಿರ್ತಕ್ಕಂಥ ಎಲ್ಲಾ ರೈತರಿಗೆ ಕೃಷಿ ಸಲಹೆ ಸೂಚನೆ ನೀಡುವ ಸಮಯದಾಗ ಈ ಕಟಕಬಾವಿ ಭಾಗದ ರೈತರ ಅದಾರು. ಬಾಲಕರ, ನಿಮ್ಮ ಹೆಸರೇನ್ರಿ?
ವಸಂತ ಭಜಂತ್ರಿ. ವಸಂತ ಭಜಂತ್ರಿ, ಕಟಕಬಾವಿ.
ಆ, ತಾಲೂಕ್ ರೀ?
ರಾಯಬಾಗ್.
ಊರ್ರಿ?
ಊರ್ ಕಟಕಬಾವಿ.
ಹ್ಮ್ ಊರ್ ಕಟಕಬಾವಿ, ತಾಲೂಕ್ ರಾಯಬಾಗ, ಜಿಲ್ಲಾ ಬೆಳಗಾವಿ.
ಜಿಲ್ಲಾ ಬೆಳಗಾವ್.
ಈಗ ನಮ್ಮ ಬೀರೇಶ್ವರ ಅಗ್ರಿ ಕ್ಲಿನಿಕ್ ನೀವು ಆ- ಆಗಮಿಸ್ರಿ.
ಹ್ಮ್.
ಮೊಬೈಲ್ದಾಗ ಪಡ್ಕೊಂಡ್ ಬಂದಿರಿ, ಕೀಡಿ ಆಗೈತಿ, ಕೀಡಿ ಔಷಧ ಕೊಡತ್ತ ನೀವು ಅಂದ್ರಿ ನಮ್ಗ.
ಹ್ಮ್.
ನಾವು ನಿಮ್ಗ ಕೀಡಿದ ಸಣ್ಣ ಬೆಳಿಗ್ಗೆ ಹೊಡ್ಯಾಕ್ ಬರುದಿಲ್ಲ ಅಂತ ಹೇಳಿ ನಿಮ್ಗ ನಾವು ಇಮ್ಡಾಕ್ ಬೇಡ, ಆಮೇಲೆ ಕಾರ್ಬಟಾಜ ಪ್ಲಸ್ ಮ್ಯಾಂಕೋಜಬ ಮತ್ತ ವೃತ್ತಿ ಅಂತ ಹೇಳಿ ಒಂದು ಟಾನಿಕ್ ಕೊಟ್ಟಿದ್ವಿ ನೀವು ನಮ್ಗೆ.
ಹ್ಮ್.
ಇಲ್ರಿ, ಇದ ನೆಲದಾಗಿಂದ ಕೀಡಿ ಬಂದ ಕಟ್ ಮಾಡಾಕತ್ತೈತಿ, ಮತ್ ಇದನ್ನ ಔಷಧ ಕೊಡತ್ತೆ. ನೀವು ಮೊಬೈಲ್ದಾಗ ನಮಗೊಂದ್ ಫೋಟೋ ತೋರ್ಸ್ರಿ.
ಹ್ಮ್.
ಆ ಫೋಟೋ ಪ್ರಕಾರ ನಾವೇನ್ ಮಾಡಿದ್ವು, ಆದ್ರ ಆತತ್ತ ಅದನ್ನ ಕ್ಯಾನ್ಸಲ್ ಮಾಡಿ ಅಗ್ರಿಕೋ ಕಂಪನಿ ಅವ್ರದ್ದು ಸೂಪರ್ ಫಾಸ್ಟ್ ಅಂತ ಹೇಳಿ ಒಂದು ಔಷಧ ನಿಮ್ಗ ಒಂದು ಪಂಪಿಗೆ ಹದಿನೈದು ಎಮ್ ಎಲ್ ಹಾಕಿ ಸಿಂಪರಣೆ ಮಾಡಿರ್ತೆ ನಾವು ಕೊಟ್ಟಿದ್ವು.
ಹ್ಮ್.
ಅದು ಕಟ್ಮಾರು ಮತ್ತೆ ಒಂದು ಕರಿ ಕೀಡಿ ಬಂದು ಅದು ಕಟ್ ಮಾಡ್ತೈತೆ ಅನ್ನೋದು ನಮಗೂ ಆ, ಇದ್ರೊಳಗಿಂದ ಮಾಹಿತಿ ಪ್ರಕಾರ, ಅಗ್ರಿಕಲ್ಚರ್ ಮಾಹಿತಿ ಪ್ರಕಾರ ನಿಮಗ್ ನಾವು ಕೊಟ್ಟಿದ್ವು.
ಹ್ಮ್.
ನೀವು ಸ್ಪ್ರೇ ಮಾಡಿದ್ಮೇಲೆ ಅದರಿಂದ ನೀವೇನು ಬೇರೆ ಬೇರೆ ರೀತಿ ಬದಲಾವಣೆ ಆಗೈತಿ ಅಂತಂದ್ರೆ ಏನೇನ್ ಬದಲಾವಣೆ ಆಗೈತಿ ಹೇಳ್ರಿ?
ನಾವ ಈ ಕಬ್ಬಿನೊಳಗ ಮೂಲಂಗಿ ಹಾಕಿವ್ರಿ. ಏನ್ರ ಒಂದ್ ನಡು ಒಂದ್ ಸಾಲ್ ನಾಲ್ಕ್ ಫೂಟಿನ ಸಾಲ್ ಐತ್ರಿ ಅದ.
ಹಾನ್ರಿ.
ಆ ಸಾಲಿನೊಳಗ ನಡು ಯಾಕೆ ಬೀಳುದಪ್ಪ ಅಂತೇಳಿ ಒಂದ ಏನ್ರ ಹೊಸ ಏನ್ರ ವಿಧಾನ ಮಾಡೋಣ ಅಂತೇಳಿ ನಾವ್ ಏನ್ ಮಾಡಿದ್ವಿ, ಮೂಲಂಗಿ ಹಾಕೋಣ ಅಂತೇಳಿ ವಿಚಾರ ಮಾಡಿ ಒಂದ್ ಸಾಲ್ ಕೊರದ ಮೂಲಂಗಿ ಹಾಕಿದ್ವಿ.
ಹಾನ್ರಿ. ಹಾನ್ರಿ.
ಅದಕ್ಕೆ ಏನಾಗತೈತ್ರಿ, ಕೀಡಿ ಕಡಿ ಆತಿದ್ವು, ತಪ್ಪಲ ಒಂದ್ ಸ್ವಲ್ಪ ತೂತ್ ತೂತ್ ಬೀಳಾತಿದ್ವು.
ಹಾನ್ರಿ.
ಇಂತ ಬಂದ ಕಟಕ್ ಬಾವಿ ಒಳಗ ಅಂಗಡಿ ನಾನ ಬಂದ್ ಇದಕ್ಕೆ ಏನ್ರ ಒಂದ್ ಔಷಧ ಕೊಡ್ರಿ ಅಂತೇಳಿ ಬಂದಾಗ ಅಲ್ಲಿ ಔಷಧ ಇವು ಒಯ್ರಿ ಹೋದ್ ಹೊಯ್ರಿ ಅಂತ ಹೇಳಿ ಕೊಟ್ರಿ.
ಹಾನ್. ಹಾನ್.
ಕೊಟ್ಟ ಮೇಲೆ ನಾನು ತಂದ ಹೊಡದ್ನಿ. ಅದ್ರ ಮರುದಿವ್ಸ ಅಂದ್ರ ಡೊಣ್ಣ ಹುಳುಗಳು ಡೊಣ್ಣಿ ಹುಳುಗಳು ಎದ್ದೆದ್ದು ಹೊರಗ್ ಬಿದ್ದಾವು.
ಹಾನ್. ಡನ್ ಹುಳುಗಳು ಹೊರಗೆ ಬಂದ್ಬಿದ್ದು ನಿಮ್ಗೆ.
ಹಾ, ನಾ ಡೊಣ್ಣಿ ಹುಳ ಐತಿ ಅಂತೇಳಿ ವಿಚಾರ ಮಾಡಿಲ್ಲ. ಈ ಕೀಡ್ ಐತಿ ಅಂತೇಳಿ ನಾ ಹೊಡೆದದ್ದ.
ಹಾ ಹಾನ್.
ಡೊಣ್ಣಿ ಹುಳ ಅಂದ್ಕೊಳ್ಳಿ, ಡೊಣ್ಣಿ ಹುಳ ಸಲುವಾಗಿ ಎಷ್ಟೋ ಜನ ಗುದ್ದಾಡ್ತಿರ್ತಾರ.
ಹೌದು ಹೌದು ಹೌದು.
ಆದ್ರೂನು ಎಷ್ಟೋ ಸಾಯುದಿಲ್ಲ ಅಂತೇಳಿ ನಾ ಕೇಳಿನಿ.
ಹಾ.
ಅಂತ ಈ ಡೊಣ್ಣಿ ಹುಳ ಬಿದ್ದಾವಲ್ಲ ಅಂತೇಳಿ ನನಗೂ ಒಂದು ವಿಚಿತ್ರ ಆತು. ಅದನ್ನ ವಿಡಿಯೋ ಮಾಡ್ಕೊಂಡ್ ಬಂದ ಮತ್ತ ಅಂಗಡಿ ಭೇಟಿ ಆದಾಗ ನಿಮ್ಗ ಅದು ನಿಮಗೂ ಒಂದ್ ಆಶ್ಚರ್ಯ ಆತ್ರಿ ಅದು.
ಹಾ. ಹಾ. ಇಂಥ ಒಂದು ರೈತರಿಗಾಗ್ಲಿ, ಸುತ್ತಮುತ್ತ ಭಾಗದ ರೈತರಿಗಾಗ್ಲಿ ನೀವು ಈ ನಮ್ಮ ಒಂದು ಕೃಷಿ ಸಲಹೆದ ಬದಲು ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ರಿ, ಇದು ಬೆಸ್ಟ್ ಐತ್ರಿ. ಕಟಕಬಾವಿ ಒಳಗ ಒಬ್ರ ಅಗ್ದಿ ಔಷಧ ಬಗ್ಗೆ ಪೂರಾ ಮಾಹಿತಿ ಐತಿ.
ಹಾ.
ಅವ್ರ ಕಡೆ ಆದ್ರ ನಾನು ಇಷ್ಟ್ ಮಾಹಿತಿ ಐತಿ ಅನ್ನೋದು ನನಗೂ ವಿಚಾರ ಇದ್ರಿಕಿಲ್ಲ.
ಹಾ ಹಾ ಹಾ.
ಅಂತಾರಾಗ ಇದನ್ನ ಒಂದ್ ಹೊಡಿಯೋರಾಗ ನನಗೂ ಇದ್ರ ರಿಸಲ್ಟ್ ಗೊತ್ತಾತ್. ಕಟಕಬಾವಿ ನಮ್ಮ ಊರಾಗ ಇದ್ದ ಬೇರೆಊರಾಗ ನಾ ಔಷಧ ತರ್ತನು.
ಹೌದೌದು.
ಆದ್ರ ಇಲ್ಲೇ ಐತ್ಲೆ ಚೇಂಜ್ ಆತೇಳಿ ನಾನು ಎಲ್ಲಾ ರೈತರು ಇಲ್ಲಿ ತಗೊಂಡ್ರ ಬಾಳ ಚಲೋ, ಇದ್ರ ಬಗ್ಗೆ ನಾಲೆಜ್ ತಗೊಂಡ ಅವ್ರಿಗೆ ಪಕ್ಕಾ ಮಾಹಿತಿ ಹೇಳಿದ್ರ ಅದ ಔಷಧ ಕೊಡ್ತಾರ ಅನ್ನೋದು ನನಗೊಂದ್ ಭರವಸೆ ಐತ್ರಿ.
ಹ್ಮ್. ಹಾ. ಈ ವಿಡಿಯೋ ನೋಡುವಂತ ವೀಕ್ಷಕರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಾನು ಒಬ್ಬ ಕುರಿಕಾಯಿ ಮನುಷ್ಯ, ಕೃಷಿ ಸಲಹೆಗಾರಾಗಿ ಹೊರಹೊಮ್ಮಬೇಕಂತೇಳಿ ನಾನು ಬಾಳ ಬಾಳ ಅತಿ ಪ್ರಮಾಣದಾಗ ಕಷ್ಟಪಟ್ಟ ನಮ್ಮ ಗ್ರಾಮೀಣ ಭಾಗದಾಗ ಒಬ್ಬ ಒಳ್ಳೆಯ ಕೃಷಿ ಸಲಹೆಗಾರ ಅಂತೇಳಿ ಆ, ರೈತರ ಹೊಲದೊಳಗ ಉತ್ತಮವಾದ ಆ, ಮಾಹಿತಿ ಕೊಟ್ಟ, ಉನ್ನತ ಉನ್ನತ ಮಟ್ಟದ ಕೃಷಿ ಸಲಹೆ ಕೊಟ್ಟ, ಉತ್ತಮವಾದ ಬೆಳೆಗಳನ್ನ ಬೆಳೆಸಿ ಅವ್ರ ಮನುಷ್ಯನ ಹೆಸರು ಉಳಿಸ್ಬೇಕಂತೇಳಿ ಒಂದು ಆಸೆ ಇಟ್ಟುಕೊಂಡ ನಾ ಇಷ್ಟೊಂದು ಎಫರ್ಟ್ ಹಾಕಿ ರೈತರಿಗೆ ಕ್ಷೇತ್ರಗಳನ್ನ ವೀಕ್ಷಣೆ ಮಾಡೋದಾಗ್ಲಿ, ಅವರಿಗೆ ಒಳ್ಳೊಳ್ಳೆ ಉತ್ತಮವಾದ ಮಾಹಿತಿಗಳನ್ನ ಕೊಡೋದಾಗ್ಲಿ, ಈ ಟೈಪ್ ಮಾಡಿ ಒಂದ್ ರೈತರಿಗೆ ಅನುಕೂಲ ಮಾಡಕ ಅವಕಾಶಗಳನ್ನ ಮಾಡಿಕೊಂಡಿದ್ದೇನೆ. ನಮ್ಮ ಮಾರಾಟ ಉಪಕರಣಗಳ ಮಾರಾಟ ಮಳಿಗೆ ಆಗಮಿಸಿ ರೈತರ ಕೃಷಿ ಸಲಹೆ ತಗೊಂಡು ಅವರು ಸದುಪಯೋಗ ಪಡ್ಕೋಬೇಕು. ಈ ಕುಮಾರಣ್ಣವರು ತಗೊಂಡಾರ ಆ ಟೈಪ್.
ವಸಂತ
ಮತ್ತ ನಮ್ಮ ಅಂಗಡಿ ಆಗಮಿಸುವ ರೈತರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು.
ಮಾಡಿ ಮಾತಾಡ ಹೊಡ್ತಾರ.
ಸ್ಲೋ ಹೊಡಿ.
ಸಾವ್ಕಾರ, ನೀವು ಸಿಂಗಲ್ ವೀಲ್ ತೊಗೊಂಡಿರಲ್ಲ ಇದನ್ನ, ಇದಕ್ಕೇನಂತಾರ್ರಿ?
ಹ್ಮ್ ಸಿಂಗಲ್ ಪವರ್ ವಿಡರ್ ತರ ಅದಕ್ಕ.
ಸಿಂಗಲ್ ಪವರ್ ವೀಡರ್. ಇದನ್ನ ತೊಗೊಳದ್ಲೆ ನಿಮ್ಗೆ ಏನಾರ ಅನುಕೂಲ ಆಗೈತ್ರಿ?
ಏ ಅನುಕೂಲ ಆಗೈತ್ರ ನಮ್ಗ. ಎತ್ತುಗಳಂತೂ ಈಗೇನ ಅಟ್ ಸಾಕಾಕ ಅನುಕೂಲ ಆಗುದಿಲ್ರಿ.
ಹಾಂ ರೀ.
ಅದನ್ನ ಜೋಡ್ನಾಗ ಗಿಡ್ನ ಅದ ಇದ ಅಂತೂ ಕೂಡ್ಸ್ಕೊಳಕ್ ಆಗಂಗಿಲ್ಲ ಈಗ.
ಹಾಂ ಹಾಂ ಹಾಂ
ಮತ್ತ ಅದಕ್ಕ ಇದೊಂದ್ ಇರ್ಲಿ ಅಂತೇಳಿ, ನಮಗೂ ಅನುಕೂಲ ಆಗ್ಲಿ ಅಂತೇಳಿ ನೋಡುನು ಅಂತೇಳಿ ನಾವು ಒಂದ್ ಸಿಂಗಲ್ ಪವರ್ ವೀಡರ್ ತಂದೀವ್ರಿ.
ಹಾಂ ಹಾಂ ಈಗ ಸಿಂಗಲ್ ಪವರ್ ವೀಡರ್ ಮತ್ತೊಬ್ರು ಯಾರು ರೈತರ ಇನ್ವೆಸ್ಟ್ಮೆಂಟ್ ಮಾಡಿ ತರಾಕ ಏನ್ ಅಡ್ಡಿ ಇಲ್ರಲ್ಲ?
ಇದರಿಂದ ನಾವ್ ಏನ್ ಇಲ್ರಿ, ಏನ್ ತರ್ಬೋದ್ರಿ ಅದನ್ನ ಬೇಕಾದಂಗ ಒಂದ್ ನಾಲ್ಕೈದು.
ತರ್ಬೋದು. ಅಂದ್ರೆ ತಮ್ಮ ಕೈಗೆ ಅಬ್ರೇಷನ್ ಆಗೋದಾಗ್ಲಿ, ಹೊಡ್ಯಾಕ ಬ್ಯಾಸರ ಬರೋದಾಗ್ಲಿ, ಮತ್ತೆ ಇನ್ನಿದ್ ಏನ ತರ ಕೇಸಿಂದ ಮನ್ಯಾಗ ಮುಚ್ಚಿಡುವಂತ ಪರಿಸ್ಥಿತಿ ಏನ್ ಬರಂಗಿಲ್ರಲ್ಲ?
ಇಲ್ಲ ಇಲ್ಲ ಇಲ್ಲ, ತಮ್ಮ ಹೊಲಕ್ಕ ತಮಗ ಅನುಕೂಲ ಭಾರಿ ಐತಿ ಬಿಡ್ರಿ ಇದು.
ಹಾ, ತಮ್ಮ ಹೊಲಕ್ಕ ತಮ್ಗ ಅನುಕೂಲ ಆಕೈತಿ, ಏನ್ ಅಡ್ಡಿ ಇಲ್ರಲ್ಲ?
ಹ್ಮ್ ಅಗ್ದಿ ಒಂದ ಸಾಲಿನ್ಯಾಗ ಬರೇ
ಎಟ್ ಒಂದ್ ಎರಡ್ ಎಕರೆ ಇದ್ದವ್ರು ತರ್ಬೋದು, ಹತ್ತು ಎಕರೆ ಇದ್ದವ್ರು ತರ್ಬೋದು ಇದನ್ನ.
ಬೇಕಾಂಗ ತಮ್ಮದ್ ಮಾಡ್ಕೋಬೇಕಾದ್ರ ಒಂದ್ ನಾಲ್ಕೈದ್ ಎಕರೆ ಇದ್ದಾವ ಅಗದಿ ತನಗ ಏನ್ ಅಡಚಣೆ ಇಲ್ಲ ನೋಡ್.
ಹ್ಮ್ ಇದ ಎಟ್ ಮೂರ್ ಫೂಟ್ ಸಾಲ್ನ್ಯಾಗ ಹೋಗತೇನ್ರಿ ಇದ?
ಮೂರ್ ಫೂಟ್ ಸಾಲಿನ್ಯಾಗ ಒಟ್ಟ ಆರ್ ಇಂಚ್ನ್ಯಾಗ ಹೋಗ್ತೈತ್ರಿ ಅದು. ಆರ್ ಇಂಚ್ ಇದು ಗಾಲಿ ಐತ್ರಿ.
ಹಾ ರೀ.
ಬೇಕಾದಂಗ ಈಗ ಹದಿನೆಂಟ್ ಇಂಚ್ ಗೊಂಜಾಳ ಸಾಲ್ ಇರ್ತೈತಿ ಪಟ್ಟಿ, ಅದು ಗೊಂಜಾಳ ಬರ್ತಕ ಹೊಡಿಬೋದು ಅದನ್ನ ಒಳಗ.
ಹಾ ಹಾ ಹಾ
ಮತ್ತ ಗೊಂಜಾಳ ಬೆಳಿ ನಾಶ ಮಾಡಂಗಿಲ್ರಲ್ಲ.
ಹಾ ಏನ್ ರೇಟ್ ಆಗೈತೆ ಅನ್ನಿದ ನಿಮ್ಗೆ ನಿಮ್ ಲೆಕ್ಕಲೆ?
ಇದು ನಮಗ ಇಲ್ಲಿ ನಮಗ ಒಟ್ಟ ಮನಿ ಬಂದ ಬೇಕಾದ್ರ ನಲ್ವತ್ತೆಂಟು ಸಾವಿರ ಆಗೈತಿ ನೋಡ್ರಿ.
ನಲವತ್ತೆರಡು ಸಾವಿರ ರೂಪಾಯಿ.
ಹ್ಮ್
ಹಾ ಹಾ ಆಯ್ತು. ಈ ಸುತ್ತಮುತ್ತ ರೈತರಿಗೆ ಯೂಸ್ ಮಾಡಕ್ಕೆ ಏನ್ ಅನುಕೂಲ ಐತೆ ಅಂದ್ರಲ್ಲ ಒಟ್ಟ?
ಏ ಅನುಕೂಲ ಐತ್ರಿ, ಬಂದ್ ನೋಡ್ಕೊಂಡ ಅನುಕೂಲ ಮಾಡ್ಕೋಬಹುದ್ರಿ ಅವಾಗ ಬೇಕಾರ.
ಹಾ, Okay okay okay. ನಮ್ಮ ಸುತ್ತಮುತ್ತಲ ಭಾಗದ ರೈತರಿಗೆ ಈ ಸಿಂಗಲ್ ವೀಡ್ ಪೌಡರ್ ಬದ ಪವರ್ ಬದಲು ನೀವು ಮಾಹಿತಿ ಕೊಟ್ಟದಕ್ಕೆ ನಿಮಗೆ ನಮ್ಮ ಕಡೆಯಿಂದ ಹೃದಯಪೂರ್ವಕ ಅಭಿನಂದನೆಗಳು.